ಹೋಗಿ ಸಂಜೆ ಹೋತಲ್ಲೇ ಬಸ್ಸ.
ಈ ಹೆಣ್ಮಕ್ಳ ಕಂಡಕ್ಟರ್ ಆಗ್ಯಾರ ಆಗ್ಯಾರ ಮಂಜ. ಬಸ್ ಎಲ್ಲ time to time, time to time ಹೊಂಟಾಲಿ ಮಂಜ. ಅಲ್ಲಿ ಬುಕ್ ಮಾಡಕ್ ಹೇಳಿದ್ದಲ್ ರೂಮ ಮಾಡಿದಿಲ್ಲ ಅದ್ನ?
ಮಾಡಾಕತ್ತೇನಿ.
ಆ.
ಮಾಡಾಕ.
ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ, ನಮ್ಮ ನಾಟಕ ಮಾಮ ಸ್ಟೇಜ್ನಾಗ ಚೀಟ್ ನಡ್ಸ್ಯಾನ, ನಮ್ಮ ನಾಟಕ ಮಾಮ ಸ್ಟೇಜ್ನಾಗ ಚೀಟ್ ನಡ್ಸ್ಯಾನ. ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ, ಪೋಜ್ ಕೊಟ್ಟಾನೋ ಫೋನ್ ನಂಬರ್ ಕೇಳ್ಯಾನೋ. ನಮ್ಮ ಅತ್ತಿ ಮಗ, ನಮ್ಮ ಅತ್ತೆ ಮಗ, ನಮ್ಮ ಅತ್ತೆ ಮಗ ನಿನ್ನ ಕಾಲ್ ಮಾಡ್ಯಾನ, ನಮ್ಮ ಅತ್ತೆ ಮಗ ನಿನ್ನ ಕಾಲ್ ಮಾಡ್ಯಾನ.
ಬಾದಾಮಿ ಬಾಲೆ ನಿನ್ನ ಬಲಿಯಾಗ ಬಿದ್ದೆ, ಬೇಲೂರ ಸೆಲೆ ಅಂತ ನನ್ನ ಸೆಳೆದೆ. ಬಾದಾಮಿ ಬಾಲೆ ನಿನ್ನ ಬಲಿಯಾಗ ಬಿದ್ದೆ, ಶಿರೋಳಲ್ಲ, ಶಿರೋಳ ಬಾಲೆ ನಿನ್ನ ಬಲಿಯಾಗ ಬಿದ್ದೆ, ಬೇಲೂರ ಸೆಲೆ ಅಂತ ನನ್ನ ಸೆಳೆದೆ.
ಮಾಮ, ನಾಲ್ಲ ಎಂಜಲ ಎಳಿಯ ನಡಿ ಭಗತನ ದೇವರ ಗುಡಿಯ, ಸಿಟ್ಟಿದ್ರ ನಿನಗ ಬಡಿಯ, ನಾ ನಿನಗ ಮೀಸಲ ಎಳಿಯ, ತುಂಬಿ ಗಳಿಸಾರ ಗುಡಿಯ, ಹಸ್ತಂಗಾತು ಬೆಂಕಿ ಕಿಡಿಯ, ನಾ ಮದುವೆಯಾದ್ರೂ ನೀ ನನ್ನ ಒಡೆಯ, ಎಲ್ಲಂದ್ರ ಮಣ್ಣಾಗಿ ಹೋಗುತ್ತೇನೋ ಗೆಳೆಯ, ಎಲ್ಲಂದ್ರ ಮಣ್ಣಾಗಿ ಹೋಗುತ್ತೇನೋ ಗೆಳೆಯ.
ಇಲ್ಲ.
ಮಾಮ, ಕಂಡಾಗ ಕಣ್ಣೊಡೆದ ಕರಿಯಮ್ಮನ ಗುಡಿ ಮುಂದ ಕೈ ಮಾಡಿ ಬಿಟ್ವಾದಿ ಕತ್ತಲದಾಗ, ಹಾಲ ತರತೇನಂತ ಗೆಳೆಯ ಮನೆಗೆ ಬಂದ ಭೇಟಿಯಾಗಿದಿ ನಮ್ಮನೆಯ ಹಿತ್ತಲದಾಗ. ಪಾದಿ ಗೆಳೆಯ ಅನಕ ಮಾಡಿ ಒಲ್ಲೆನ ಬ್ಯಾಡ, ಬಡತನ ನೋಡಿ ಅರಗಿಲಿ ಹಂಗ ಸಾಕತೇನ ದುಡಿದ, ಚಂದುಳ್ಳ ಚೆಲುವ ನಿನ ತಾಳದ ಮ್ಯಾಲಿನ ಬ್ರಹ್ಮ ಕಳಿಶಾನ ಸುರದ ನಂಬೇನಿ ನಿನ್ನ ಕೊಡಬ್ಯಾಡ ಮಣ್ಣ. ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಉತ್ತರ ಕೊಡಲೇನ ಬಂದ. ತೆಕ್ಕಿಗೆ ಸಿಗವಲ್ಲಿ ಅಕ್ಕಿ ಮನಿ ಕಡೆಗೆ ಭೇಟಿಯಾದ ಸಂಜೆ ಮುಂದ. ಪುಚ್ ಪುಚ್.
ಶ್ರಾವಣ ತಿಂಗಳಾಗ ನಿನ್ನ ನೆನಪ.
ನೀ ಅಬಸಲನ?
ನಾ ಎಬಸ್ತೀನಿ, ನೀ ಪೂಚ.
ಏನಿ ನಾವು ಏನು ಪೂಸ್ತಾರ ಮೊದಲು ಕಣ್ಣನ್ನು ಪಿಚ್ಚತಕ್ಕ.
ಅದು ಬರುದಿಲ್ಲ. ನಾದಾನಿಲ್ಲ ಎಬ್ಸಾಕ.
ಯಾವ ಸಂಗಾರ?
ಎಬ್ಸಿನಲ್ಲಿ ನಿಂದೈತಿ ಎಬ್ಸು.
ಸಣ್ಣಾಗಿಲ್ತ ನಿನ್ನ ಗೆಳೆಯ ಪ್ರೀತಿ ಮಾಡಿನೆಲ್ಲ, ಆದರೂ ನನ್ನ ಪ್ರೀತಿ ನೀನು ಅರಿವ ಹಿಡಿಯಲಿಲ್ಲ. ಸಣ್ಣ ವಯಸ್ಸಿನ್ಯಾಗ ಕೂಡಿ ಆಡಿದ ನೆನಪ, ನೆನಪಾದ ಗೊಮ್ಮಿ ಮನಸ್ಸಿಗೆ ಅಕ್ಕೈತಿ ಬಳತಾಪ. ಮರತಿ ಮರತಿ ನೀ ನನ್ನ ಪ್ರೀತಿ, ನನ್ನ ಪ್ರೀತಿ ಮರತ ಹೆಂಗ ಇರತಿ?
ಕಾಯಿ ಕಾಯಿ ನುಗ್ಗೆ ಕಾಯಿ ಮೈಮೆಗೆ ರಾತ್ರಿ ಎಲ್ಲ.
ಈಗರ ಪೂಚ.
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ, ಬಂದ ಇಳಿಯತಿದ್ದ ಧಾರವಾಡ ಕ್ರಾಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹತ್ತರ ಬಸ್ಸ.
ಓ ಆತ್.
ತಂದೆ ಹತ್ತಿ.
ನಾ ಬಸನ್ಕ.
ಈ ಬೇಡ.
ತಡಿಯೋ ನಂದೈತಿ. ಓಣ್ಯಾಗ ಕೂಡಿದ ಪ್ರೀತಿ ಕನಸ್ನ್ಯಾಗ ಬಂದ ಕಾರ್ತಿ, ಸರು ರಾತ್ರ್ಯಾಗ ಮಿಸ್ ಕಾಲ್ ಕೊಡತಿ, ನಿಧಿ ಹತ್ತದಂಗಾಗೈತಿ ರಾತ್ರಿ. ನಡತೈತಿ ನಿಮ್ಮೂರ್ ಜಾತ್ರಿ, ಹಸಿರ ಬಳಿ ಸಾಕ ಬಾರ ಗೆಳೆಯ. ನಡತೈತಿ ನಿಮ್ಮೂರ್ ಜಾತ್ರಿ, ಹಸಿರ ಬಳಿ ಸಾಕ ಬಾರ ಮಾವ. ಬೋನ್ಯಾಗ ಕೂಡಿದಿ ನನ್ನ ಮರಿವಂಗ ಒಗದರು ಮಣ್ಣ, ಹಾರು ಹಾಕಿ ಒಗದಂಗ ಕಣ್ಣ, ಕೋತಾರ ಪ್ರೀತಿಯ ಗೋಣ. ಏನ ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತೋ ಬಲಿಯಗ ಮೀನ. ಏನ ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತೋ ಬಲಿಯಗ ಮೀನ. ಏ, ಕೊಡ. ಬೆಂಗಳೂರು ಬೆಂಗಳೂರು ಯಾರಾದ್ರೂ ಪಟ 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 ಹತ್ತು ಬರ್ರಿ.
ಮಂಜ, ಇದ್ಯಾವ್ದೇ ಕಾಕಿ ಹಾಕಿದ ಪ್ಯಾಕೆಟ್?
ಇದ್ರ ತಕ್ಕಂತ ಇಲ್ಲ ನಮ್ಮ ಜಾಕೆಟ್.
ತಗಿ ಮೊದಲು ನೀ 100 ನೋಟ.
ಹಾ ಮಂಜ, ಈ ಕಂಡಕ್ಟರ್ ಅದಾಳು ಬಾಳ ಪಕ್ಕ. ಹಾ ಮೇಡಮ, ನಾವ್ ಅರ್ಜೆಂಟ್ ಬೆಂಗಳೂರಿಗೆ ಹೋಗ್ಬೇಕ. ನಮ್ಗಟ್ ನೀವು ಎರಡು ಹರಿದ್ ಕೊಟ್ಬಿಡ್ರಲ್ಲ.
ಏನದು?
ಟಿಕೆಟ್ ಟಿಕೆಟ್.
ಲೇ ನಿನ್ನವು ತಗಿ ಮೊದಲು ರೊಕ್ಕ, ಸೀಟ್ ಐತಿ ಚೊಕ್ಕ. ತಗಿ. ಕಿಸಿದಾಗ ರೊಕ್ಕ ಅದಾವಿಲ್ಲ?
ಅಲ್ಲ.
ಅದಾವಿಲ್ಲ?
ದೋಸ್ತ,
ನೀ ಏಟದ ತೆಗಿ ಹೊರಗ್ ಮೊದ್ಲು.
ನಮಗ್ ಹಿಂದಿನ ಸೀಟ್ ಬ್ಯಾಡ, ಮುಂದಿನ ಸೀಟ್ ಕೊಡ.
ಆನಿ ಮಾಡು, ಆನಿ ಮಾಡು,
ಮುಂದಿಂದ ಬೇಕಾ ನಿನಗ?
ಹೌದು.
ಹಿಂಗ ಮುಂದಿಂದ ಬಯಸಿ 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 ಕಾಸಿಲ್ಲದ ಬಸ್ ಹತ್ತಿರ.
ಆನಿ ಮಾಡು,
ಇವನ್ ಲವರ್ ಮೇಲ, ಇವನ್ ಲವರ್ ಇಲ್ಲಲ್ಲ, ಇವಂಗದಾಳಲ್ಲ.
ಆನಿ ಮಾಡು.
ನನಗೂ ಇಲ್ಲ, ಏಕಾಂಗಿ ನಾವು.
ಎತ್ತು ನಿನ್ನ ಗಾಂಡಿ.
ಬಿಚ್ಚ ನಿನ್ನ ಗಾಂಟಿವ.
ಬಿಚ್ಚೆ ಇಟ್ಟನ್ನ ಅವಾಗಿಂದ.
ಚಿನ್ನು ಗೊತ್ತನ್ರಿ?
ಏಯ್, ಆ ಚಿಪ್ಪಡಿ ಎಷ್ಟೇ ಆದ್ರೆ ಆಗ್ಲ ನನ್ನ ಮಂಡಿ ಬಿಪಿ ಇರುತ್ತ.
ಗಿಡ್ಡ ಎಷ್ಟ ಗೊತ್ತಾಕಿ.
ಚಿಪ್ಪ
ನಮ್ಮ ಮಾಮ ನೀನು ಗೊತ್ತದಿ ನನಗೆ.
ಹಾ ನೋಡ, ಮಾಮ ಬಂದಲ್ಲ ಈಗ.
ಚಿನ್ನು ಗೊತ್ತನ್ರಿ?
ಬೆಳತನಕಾರು ಮಾಮ ಅನ್ನಿಸದ್ಲೇ ಬಿಡ್ಲಿಲ್ಲ ಈ ಮಗ.
ಏಯ್, ರೊಕ್ಕ ತೆಗಿಯೋ ಪಟ ಪಟ, ಸೀಟ್ ಅದ ಚೊಕ್ಕ. ಏಯ್, ಅವನು ರೊಕ್ಕ ತೆಗೆದು ಇವ್ ಕೊಡ್ತಾನ ನೋಡು.
ನಾವಳೆ ಬನ್ನಿವ,
ಎಂತ ಬರ್ಗೆಟ್ಟ ಮಂದಿನ ಎಲ್ಲಿ ನೋಡ್ಲಿಲ್ಲ.
ನಾವಳೆ ಬನ್ನಿವ, ನಾವಳೆ ಬನ್ನಿವ,
50 ರೂಪಾಯಿ ಒಂದ್ ಟಿಕೆಟ್.
ಟಿಕೆಟ್ ಕೊಟ್ ನೀ ಫಸ್ಟ್ ಹಂಗಾರ.
ನಾ ಟಿಕೆಟ್ ಕೊಡ್ತೀನಿ, ಮೊದಲು ಅಮೌಂಟ್ ಕೊಡು.
ನೀ ಟಿಕೆಟ್ ಕೊಟ್ಟ ಬಳಕ ಕೊಡ್ತೇವ್ ನಾವು.
ನಾವಳೆ ಬನ್ನಿವ.
ಎಲ್ಲಿ ಸಂಧ್ಯಾ ಹುಡುಕ್ತಿ ತೆಗಿಲಗ.
ಹಾ.
ಟಿಕೆಟ್ ಬೇಕೋ ಬೇಡ?
ಏ ಕೊಡ ಟಿಕೆಟ್, ರೊಕ್ಕ ಕೊಡ್ತೇವ.
ಮೊದಲ್ ತರಕ್ಕ.
ಮೊದ್ಲು ಟಿಕೆಟ್ ಕೊಡ.
ನಾ ಹೋಗ್ತೇಳ ಮುಂದಿನ ಸರಿ ಸರಿ ಬಸ್ ಸ್ಟ್ಯಾಂಡ್
ಏನು ತಗದಿ, ಏನು ತಗದಿ?
ದೋಸ್ತ, ನಮ್ಮ ಸುದ್ದಿ ಗೊತ್ತಾಗಿರ್ಬೇಕಂಗಾರಿಕಿಗೆ.
ಕೊಡು ಮತ್ತ.
ಈಗೀಗೆಲ್ಲ ಗೊತ್ತಾಗ್ಬೇಕ್ಲಿ, ಈಗೀಗ ಬಂದ ಐತಿ.
ಸೊಡ್ಡ ಹೊಡಿ ನೋಡುನು.
ನನಗ್ ಯಾಕೋ ಈ ಕಂಡಕ್ಟರ್ ಮ್ಯಾಲ ಸಂಶಯ ಬರಾತತ್ಲಿ.
ಕಬಡ್ಡಿ ಆಡ್ತೀರೇನು?
ನಾ ಯಾರದು ಗೊತ್ತಾಗ್ಲಿಲ್ಲ?
ನಮ್ ಪಕ್ಕಾ ಸಂಶಯ ಬರಾಕತ್ತತ್ ನೋಡ್.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಅಲ್ಲ.
ನಮ್ಮ ಹೇಳ.
ಗೊತ್ತಾಗ್ಲಿಲ್ಲ ಹೇಳ.
ಚಿನ್ನು ಗೊತ್ತನ್ರಿ?
ಏನ ಚಿನ್ನು ಅಲ್ಲ ಆಕಿ, ಪ್ರಿಯಾಂಕ.
ಏ ನಿನಗ ಗೊತ್ತೈತಿ.
ಹೌದು ಮಾಮ.
ಮೊದಲ ನೀ,
ಏ
ಅಯ್ಯೋ ಮಾಮ ನಿಂತದಾರ ನೋಡ, ಮಾವ ಅಂತೇಳ.
ಯಾರ?
ಏಯ್ ಸುಮ್ಮನೆ.
ಮೊದಲ ನೀ, ಮೊದಲ ನೀ.
ಅದ ಯಾರ? ಅದ ಯಾರು?
ಚಿನ್ನು ಚಿನ್ನು ಯಾರು ಗೊತ್ತಿಲ್ಲ ನಿನಗ? ಹಾ, ನೀ ಬಂದಿರ್ಕಿಲ್ ತಗೊಂಬಗನ. ನಾ ಇದ್ನವಾಗ.
ನಾ ಚಿನ್ನು ಇದ್ದಾಗ ಇರಾಕಿಲ್ಪ.
ಹಾ, ನಾ ಇದ್ದೆ, ನನಗ ಗೊತ್ತೈತಿ.
ಅದ ಚಿಪ್ಪಾಡಿ ಬಂದಿತ್ತಲ್ಲ.
ನಮ್ಮ ಅವ್ವನ ಸೊಸಿ ಆಕೆ ರೊಟ್ಟಿ ಮಾಡ ಕರ್ಕೊಂಡು ಹೋಗಿದ್ದಲ್ಲ, ಆಕೆ ಚಿನ್ನು.
ಹೌದಾ? ಆ ನುಗ್ಗಿಕಾಯಿ ಸಾರು ಮಾಡಿ ಹಾಕಿದ್ಯಲ್ಲ.
ಆರೆ.
ಲೇ, ನಾ ಐತಲ್ಲ ನಿಮ್ ಕ್ಲಾಸ್ಮೇಟ್ ಶಶಿಕಲಾ ಅದೀನಿ, ಗೋರ್ಮೆಂಟ್ ಸರ್ವೆಂಟ್.
ಮೊದಲ ನೀ ಯಾರು? ಊರ್ ಮೀನ್ರಿ, ಊರ್ ಮೀನ್ರಿ.
ವಾರೇ ನನ್ನ ಶಶಿ, ನೀನು ನೋಡಿ ಆತು ನನಗೆ ಬಾಳ ಖುಷಿ. ಹೊಡೆದೆಲ್ಲ ನಮ್ಮ ಮಾರಿ ಕರಿ ಮುಷಿ.
ಈ ಹೆಣ್ಣಂದ್ರ ಏನಂತ ಮಗನ? ಈ ಹೆಣ್ಣ ಜಗದ ಕಣ್ಣ.
ಹಾ.
ಈ ಜಗನ ತೂಗುದು ಈ ಹೆಣ್ಣಿನ ಮ್ಯಾಲ.
ಈ ಜಗ, ಈ ಜಗತ್ತಂದನ, ಈ ಜಗ
ಈ ಜಗತ್ತನ. ಲೇ, ನಿನ್ನ ಹೇಳೋ ಮಟ್ಟ ನಾಟಕ ಕೇಳ.
ಹಾ ಹೇಳ.
ಈ ಜಗತ್ತ ತೂಗೋದನ ಇಡೀ ಹೆಣ್ಣಿಂದ, ಈ ಹೆಣ್ಣಿಂದ.
ಹಾ.
ಅದಕ್ಕ ನನಗ KSRTC seat ಕೊಟ್ರ. ನೀ ಬಾಯ್ ಸಾಕ್.
ಯಾ ಸಾಧನೆ ಕೊಟ್ರಿ ನಿನಗೆ ಈ ಸೀಟ?
ನಿತ್ ಲಾಭ ಲಾಭ ಹೊಯ್ಕೊಳಕ.
ಕಾಟೆವಾಡಿ ಕುದುರೆ ಹಂಗ್ ಕುಣಿಯೋ ಹೆಣ್ಣು ನೀನು. ಸೀಟ್ ಮ್ಯಾಗ ಕುಂತ ನೋಟ್ ಎನಸ್ತೀರ, ನಿನಗಿಂತ ನಿನಗ್ಯಾರು ಇಲ್ಲ ಸರಿಸಾಟಿ ಈ ಜಗದಾಗ. ನಾನ ನಿನ್ನ ಮೀಟ್ ಆಗ್ಬೇಕಂತ ಹೊಟ್ಟಿದ್ದೆ, ನೀನ ಬಂದೆ ನೋಡಿ ಈ ರೂಟಿಗೆ.
ಅಂತೂ ನಿಮ್ಮ ಮನಸ್ಸಿನ್ಯಾಗ ಹಿಂದ ಮುಂದ ಕೆಳಗ ಮ್ಯಾಲ ನನ್ನ ತುಂಬಿಕೊಂಡಿದ್ದಂಗಾತ.
ಮುಂದೆ ಮಾತಾಡಬೇಡ ನನ್ನ ಹೆಣ್ಣೆ, ನಿನಗಾಗಿ ನನ್ನ ಬಾಳೆಲ್ಲ ಸೊನ್ನೆ. ನನ್ನ ಲವ್ ಮಾಡ್ತಾನಂತ ಒಮ್ಮೆರ ಅನ್ನೆ.
ನಿನ್ನ
ಚುನುಮರಿ ಅನ್ನು.
ನಿಮ್ಮವ್ ಹೆಣಮರಿ,
ನಿಮ್ಮ ಅವ್ವ ಏನು ಗಣಮಾರ್ಯನ?
ನಿಮ್ಮ ಆಯ್ ಹೆಣಮರಿ. ಏ ವಾಸ್ ಡೊಳ ಬರ್ಸ್ತಿ ಒಲ್ಲೆ.
ಅರ್ಬಿ ಕಳೆದು ಬಾ.
ಬಾಂಡೆ ತಿಕ್ಕಿ ಬರ್ತಾಯಿ.
ನೀ ಏನ್ ಮಾಡ್ತಿ?
ನಾ ನೋಡ್ತೇನೆ, ನಾ ನೋಡ್ತೇನೆ ಕುಂತ ಬಾಂಡೆ
ಕಸ ಗುಡಿಸ್ತೇನ? ಕಸ ಗುಡಿಸ್ತೇನ? ಏನು
ಮೊದಲ ನೀ
ತಿಕ್ಕೋದು.
ತಿಕ್ಕದ್ ನೋಡಿ ನಾನು.
ನಿಂದ ನೋಡ್ಬೇಕಂತೇಳಿ ಫಸ್ಟ್.
ಅಂತ ಗೊತ್ತನ್ರಿ?
ಹುಡುಗಿ,
ಯಾರ?
ಏ ಗಿಡ್ಡಿ, ಹಂಗೆಲ್ಲಾ ತಿಳ್ಕೋಬೇಡ. ಈ ಚಲುವನ್ ಚನ್ನಿರಾಯನ್ ಮದ್ವೆ ಆದ್ರ ನಿನ್ನ ಚಕಡಿಯಾಗಿ ಊರ್ ತುಂಬಾ ಮೆರವಣಿಗೆ ಮಾಡ್ಕೊಂಡ ಕೊಳ್ಳಾಗ ಮುತ್ತಿನ ಸರ ಹಾಕ್ತೇನ ಬಾರಿ.
ಅದೇನೋ ಅಂತಾರಲ್ಲ, ಹಣ್ಣಿಲ್ಲದ ಬಣದಾಗ ಗಿನಿ ಕಲ್ ಹಾಕಿತ ಅಂದಂಗಾದ ನಿಮ್ಮ ಬಾಳೆ.
ಯಾಕೋ?
ಮಂಡಕ್ಕಿ ತಿಂದು ಮೂಗು ಮುರಿಬೇಡ ಬಾರೆ. ಏ ನನ್ನ ಚಿನ್ನ, ನೀ ಹೂ ಅಂದ್ರ ಕಾವೇರಿ ನೀರಿನ ನಳಾನ ನಿನ್ನ ಕೈಯಾಗ ತಂದು ಕೊಡ್ತೇನೆ. ನನಗೊಂದು ಡೌಟ್ ಯಮನಪ್ಪನ, ಗೌಡ್ರ ಅಂದ್ರ ಯಾರ?
ಗೌಡ್ರ ಅಂದ್ರೆ ಯಾರು?
ಅದನ್ನ ಕೇಳತ್ತಾನ.
ಎಲ್ಲಿದಾರ? ಎಲ್ಲಿದಾರ?
ಅಲ್ಲಿ ಒಳಗಿದ್ದಾರ ಅದಕ್ಕೆ.
ಒಳಗದಾರ.
ಮಾತೇಶ್ ಅಂದ್ರ ಯಾರ?
ಮಾಂತೇಶ ನಮ್ಮಣ್ಣ.
ಗೌಡ್ರ?
ಅವ್ರ ನಮ್ಮ ಮಾಮ. ಆ ನಮ್ಮ ಮಾಮ ಸಾಕನೆ ನೀ ನಮ್ಮ ಅಣ್ಣ.
ಇತ್ತೀಚೆಗೆ ಅನ್ನ ಅನ್ನೋ ಪದಾನ ಕೇಳಂಗಿಲ್ಲ ನಾವು ನಮ್ದು.
ಮತ್ ನೋಡಲ್ಲ ಕೆನಿ ಕೆನಿ.
ಆ ದೇವ್ರು ಏನ್ ಸೃಷ್ಟಿ ಮಾಡ್ಯಾನೋ ಅನ್ನ ಅನ್ನೋದು ಒಟ್ಟ ಕಿವಿಗೆ ಕೇಳಂಗಿಲ್ಲ ನಮ್ಗ. ಏನು ಮಾಮ ಅಂದ್ರ ಬಾಳ ಚಂದ ಎದ್ದು ಬರ್ತೇವ್ ನಾವು ಮತ್ತ.
ಊರ್ ಮೀನ್ರಿ.
ಯಾರ
ಇವ ಕಳ್ ಮೆಂಡ್ರಿ.
ಕುಳ್ಬೇನ್ರಿ
ಯಾರ ಗಿಡ್ಡಿ? ಏ ಗಿಡ್ಡಿ, ಮತ್ತೆ ತಡ ಮಾಡ್ತಿ? ಈ ಮಾತೆಲ್ಲ ನಿಮ್ಮ ಅಪ್ಪ ನನಗೂ ಸತ್ಯ. ನಿಮ್ಮ ಅಪ್ಪ ಅಂತ್ರಿ ನಾನು ಕೊಡ್ತಾನಂತ ಹೇಳ ನಿನಗ. ಆ ಸೊಟ್ಟ ಏನ್ರ ಮಾಡ್ಲಿ, ಅವನ ತಲೆ ಮ್ಯಾಗ ಕೈ ಇಟ್ಟಾರು ನಿನ್ನ ಮದ್ವಿ ಮಾಡ್ಕೊತಾನ ನಾನು. ಮತ್
ತಲೆ ಮೇಲೆ ಕೈ ಇಟ್ಟು
ನೀವಿಬ್ರು ಗಿಡ್ಡ ಅದಾರ ಬಿಡ. ಏನ ಉದ್ದಂತ್ರಿ ಅವಲ್ ನೀವು ತಂದೆ
ಇದ ಬ್ಯಾಡ ಅನ್ನೋದು.
ದೋಸ್ತ,
ತಂದಿದ್ದಂಗ ಮಗಳ.
ವಯಸ್ಸು ಭಾಳ ಆಗ್ಯಾವನ್ರಿ?
ಒಂದ್ 20.
ಅವ್ರಿಬ್ರಿಗೂ ಮರಗಾಲ್ ಕಾಟ್ ಎತ್ತರ ಹಾಕಾರ.
ಹಾ,
ಮರಗಾಲ್ ಕಾಟ್ ಮರಗಾಲ
ನೀ ಹಂಗ ಕಟ್ಕೊಂಡೆ ಎತ್ತರಲ್ಲ.
ನಾನು ಕ್ರೇನ್ ಗಾಡಿಗೆ ಜೋತ್ ಹಾಕ್ತೀನಿ ಅಲ್ಲ ಮಗನ.
ಇಲ್ಲ ಆದ್ರೆ ಬೆಳಿಗ್ಗೆ ಬಂದು ಇಲ್ಲಿ ಎಲ್ಲಾರ ಕಂಬಕ್ಕ ಇದನ್ ಕಟ್ಟಿ ಹಿಂಗ್ ತೂಗಾ ಬಿಡಿ ಹಿಂಗ್ ಮಾಡ್ತಾರ.
ವಯಸ್ಸು ಭಾಳ ಆಗ್ಯಾವನ್ರಿ? ವಯಸ್ಸು ಭಾಳ ಆಗ್ಯಾವನ್ರಿ?
ಮಾಡೋಣ ತಗೋ, 8 ಗಂಟೆ ಮ್ಯಾಗ ಉದ್ದ
ಏ ಸುಮ್ಕೊಡ.
ಜಳಕ ಮಾಡಿರೇನು?
ಮಾಡ್ತೇವೆ. 8 ಗಂಟೆ ಮ್ಯಾಗ ನಾರಾತಾಳ ಮಾರ, 8 ದಿನ ಆತ.
ಎಲ್ಲ ಹಂಗ ಒಂದೇನ. ನೀ ಯಾರೇನಪ್ಪ ಒಂದ್ ವರ್ಷ ಆಗಿರ್ಬೇಕು, ಯಾರಿಗ್ ಗೊತ್ತು.
ನಾ ವರ್ಷಕ್ಕೊಮ್ಮೆರ ಮಾಡ್ತೇನೆ, ನಾ ಹೇಳ್ತಾನೆ ಬಾಯ್ ಬಿಚ್ಚಿ.
ನಾ ವಾರಕ್ಕೊಮ್ಮೆರ ಮಾಡ್ತೇನೆ.
ಹಾ,
ಏನದ್ ಮಾಡೋದ?
ಅದಲ್ಲ
ಏ ಅದ್ನ ಹೇಳ್ಬಾರ್ದು, ಅದನ್ನೆಲ್ಲ ಹೇಳ್ಬಾರ್ದು.
ಏ ತಡಿ ತಡಿ, ಹಂಗ ಹಿಂಗಂದ್ರ
ಮದ್ವಿ ಮಾಡ್ಕೊ, ಮದ್ವಿ ಮಾಡ್ಕೊ.
ಮಾಡ್ಕೊಳ್ಳೋಣ.
ಅಣ್ಣ ಈಗ 19 ತುಂಬಿ 20ರಾಗ
ಲಗ್ನ ಆಗೈತೇನ್ರಿ?
ಏಯ್ ಮಗನ, 18 ಮುಗಿದು 19ಕಾರ ನಾ ರೆಡಿ ಆಗೇನಿಲ್ಲ.
ಲಗ್ನ ಆಗೈತೇನ್ರಿ?
ಏ 20 ಅದ ನನ್ ಸುಕ್ರ.
ವಯಸ್ಸು ಭಾಳ
20 ಅದಾವ. ಏ ಮದುವೆ ವಯಸ್ಸೈತಿ,
ಒಂದ್ 20 ಆಗ್ಯಾವ ಮಾರ ಸುಕ್ರ.
ಲಗ್ನ ಆಗೈತೇನ್ರಿ?
ಇಲ್ಲ 12
ಮಕ್ಕಳು ಎಷ್ಟಾಗ್ಯಾವ?
ಎಲ್ಲಿದಾವ?
ಯಾ ಕಬ್ಬಿನ ಪಡ್ದಾಗ?
ಅವ
ಏಯ್ ಎಲ್ಲಿದಾವ
ಎಲ್ಲದಾವ? ಒಂದ್ ಹೈಸ್ಕೂಲ್, ಒಂದು ಪ್ರೈಮರಿ, ಒಂದ್ ಸರ್ಕಾರಿ, ಒಂದ್ ನರ್ಸರಿ.
ಯಾ ಕಬ್ಬಿನ ಪಡ್ದಾಗ ಆಗ್ಯಾವ ಅನ್ನೋದು ಹೇಳು ಫಸ್ಟ್.
ಏನ?
12 ಆಗ್ಯಾವ ಅನ್ನೋದು ಗೊತ್ತ ನಮಗ.
ಹಾ, ಅವ್ ಎಲ್ಲೆಲ್ಲಿ ಜಾಗ ಸಿಕ್ಕಲ್ಲ ಆಗ್ಯಾವ.
ಯಾ ಅಲ್ಲೆಲ್ಲಿ ಆಗ್ಯಾವ? ಒಟ್ಟು ಯಾ ಜಗಾನು ಓದಿಲ್ಲ ನಮಗ.
ಆಪರೇಷನ್ ಆಗೈತೇನ್ರಿ?
ಇಂಥ ಬರ್ಗೆಟ್ಟ ನೋಡೇ ಇಲ್ಲಪ್ಪ ನಾವು.
ಇನ್ನೊಂದ್ ನಾಲ್ಕು ಆಗ್ಲದ ಹಂಗ ಬಿಟ್ಟಿವಿ.
ಆ
ಆಪರೇಷನ್ ಆಗೈತೆ?
ಏ ಇಲ್ಲ, ಇನ್ನೊಂದ್ ನಾಲ್ಕು ಆಗ್ಲದ ಬಿಟ್ಟಿವಿ.
ಅಣ್ಣ? ಯಾ
IPL ಚಾಲೂ ಮಾಡೇ ಬಿಡಾರ ಬಿಡಿಗ.
ದೋಸ್ತ 24 ಹಡದ ಈಗ ಬೆಂಗಳೂರು ಟೀಮಿಗೆ ಆಡಾಕ್ ಬಿಡಾಕದಾಳಿ.
ಏ ಮಗನ, ವಿಜಯ ಮಲ್ಯಾನ ಕಳಿಸೇಕೆ ಹೊರಗಿನ ದೇಶಕ್ಕ.
ಮಕ್ಳು ಆಗ್ಯಾವನ್ರಿ?
ಇಲ್ಲಿ ಬಿಡೋ ಎಣ್ಣ, ಟಾಪ್ ಮಾಡ್ಕೊ.
ಮಕ್ಳು ಆಗ್ಯಾವನ್ರಿ?
ಮಾಮ ಅನ್ನಕ್ಕೆ ಬಂದ್ ಇಲ್ಲಿ ಟಚ್ ಮಾಡ್ತಾ, ಈಕೆ ಅನ್ನ ಅನ್ನಕ್ಕೆ ಯಾಕೆ ಟಚ್ ಮಾಡ್ತಾರಪ್ಪ ಇಲ್ಲಿ?
ಹಿಂಗ ಮಾಡ್ಲಿ.
ನನಗೆ ಬ್ಯಾಡ ಯಪ್ಪ.
ಯಾ ಮಾಸ್ತರ ಎಬಸ ಹಿಂಗ ನಿಂದ್ರಸ್ತ್ಯಾ ಮಂಡ.
ಬಾದಾಮಿ.
ಏನ ಚಂದ ಐತಿ ನಿನ್ನ ಮೈಗುಣ, ಮೇಡಿ ಮಿಕ್ಸ ಹಚ್ಚಿ ಮೈ ತೊಳೆದಿನ, ಸೌಂದರ್ಯದಾಗ ನೀ ಬೆಂಕಿನ, ಸಟ ಹೊಡಿತಿ ಗಂಡಸರ್ಕಿನ ಗಚ್ಚನ, ಹುಡುಗರ್ನ ತಿಂಡಿಗೆ ಕೆಡದಿನ. ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಚಂದ ಐತಿ ನಿನ್ನ ಮೈಗುಣ, ಮಿಕ್ಸ ಹಚ್ಚಿ ಮೈ ತೊಳೆದಿನ. ಸೌಂದರ್ಯದಾಗ ನೀ ಬೆಂಕಿನ, ಗಂಡಸ ಹೊಡಿತಿ ಗಂಡಸರ್ಕಿನ ಗೆಚ್ಚಿನ, ಹುಡುಗರ್ನ ತಿಂಡಿಗೆ ಕೆಡದಿನ.